ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ ವಿಡಿ ತ್ರೀ ಫೈವ್ news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದು ಪ್ರತಿಯೊಂದು ಹಳ್ಳಿಯಲ್ಲಿ ಅಲ್ಲಿನ ಹಳ್ಳಿಯ ಜನರು ಆರೋಗ್ಯವಂತರಾಗಿದ್ದಾರೆ ಅಂದ್ರೆ ನಿಜಕ್ಕೂ ಅವರ ಹಿಂದೆ ಯಾರ ಒಂದು ಕೈ ಇದೆ ಎಂಬುದನ್ನು ತಮಗೆ ಅರ್ಥವಾಗಿರಬೇಕು. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳ ಅವರ ಬಗ್ಗೆ ಮಾತನಾಡ್ತಿದ್ದೇನೆ. ಅವರು ಜನರ ಸೇವೆ ಮಾಡುವಷ್ಟರಲ್ಲಿ ನಿಜಕ್ಕೂ ಅವರ ದೈಹಿಕ ಬಗ್ಗೆ ಅವರು ಅವರ ದೈಹಿಕದ ಬಗ್ಗೆ ಗಮನನೇ ಕೊಡಲ್ಲ. ಏಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ ವೀಕ್ಷಕರೇ, ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿರುತ್ತಾರೆ. ಆದರೆ ಅವರು ಯಾವುದೇ ಒಂದು ದೈಹಿಕ ಚಟುವಟಿಕೆ ಮಾಡುವಲ್ಲಿ ವಿಫಲರಾಗಿರುತ್ತಾರೆ. ಅಂತ ಸಮಯದಲ್ಲಿ ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳ ನಾಲ್ಕನೇ ವಾರ್ಷಿಕೋತ್ಸವದ ಸಂದರ್ಭದ ಅನುಗುಣವಾಗಿ ಇಂದು ಬೀದರ್ ನಗರದ ಪಶು ವೈದ್ಯಕೀಯ ಮಹಾವಿಶ್ವವಿದ್ಯಾಲಯ ಸ್ಟೇಡಿಯಂನಲ್ಲಿ ಕ್ರೀಡಾ ವಾರ್ಷಿಕ ಕ್ರೀಡಾಕೋತ್ಸವ ಉತ್ಸವ ವಾರ್ಷಿಕ ಕ್ರೀಡಾ ಉತ್ಸವ ಎಂದು ಚಾಲನೆ ನೀಡಿದರು. ಈ ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳವರ ಸಂಘದ ಜಿಲ್ಲಾಧ್ಯಕ್ಷರಾದ ಸುನಿಲ್ ಕಸ್ತೂರಿ ಅವರ ಒಂದು ನೇತೃತ್ವದಲ್ಲಿ ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದಾರೆ. ಈ ಕ್ರೀಡಾಕೂಟ ಹದಿಮೂರು ಡಿಸೆಂಬರ್ ಹಾಗೂ ಹದಿಮ ಹದಿನಾಲ್ಕನೇ ಡಿಸೆಂಬರ್ ವರೆಗೆ ನಡೆಯುತ್ತದೆ. ಇದರಲ್ಲಿ cricket, football, volleyball, kho kho, table tennis, carrom ಅಂತ ಇರುತ್ತದೆ. ಅಲ್ಲಿನ ಬಗ್ಗೆ ಅವರಿಗೆ ಇವತ್ತು ಬೀಳ್ಕೊಟ್ಟಿರ್ತಕ್ಕಂಥ ವೈದ್ಯಾಧಿಕಾರಿಗಳ ಬಗ್ಗೆ, ಅವರ ಮೇಲಧಿಕಾರಿಗಳ ಬಗ್ಗೆ ಅವರು ಏನ್ ಹೇಳಿದ್ದಾರೆ ಅನ್ನೋದು ನೋಡ್ಕೊಂಡು ಬರೋಣ ಬನ್ನಿ.
ಆಗಮಿಸಿರುವ ಆಗಮಿಸತಕ್ಕಂತಹ ಡಾಕ್ಟರ್ ಸುಶೀಲ್ ಸರ್ ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಲಿರುವ ಡಾಕ್ಟರ್ ದಿಲೀಪ್ ಸಂದೀಪ್ ಗೋಡೇಸ್ ಅವರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಸುನಿಲ್ ಕಸ್ತೂರಿ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಇಂದಿನ ಅಂಪೈರ್ ಅನ್ನು ಕಾರ್ಯನಿರ್ವಹಿಸಲಿರುವ ನಮ್ಮ ಆತ್ಮೀಯರಾದ ಬುಲೆಟ್ ಬಸವರಾಜ್ ಅವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಕ್ರೀಡಾಕೂಟಕ್ಕೆ ಮೀಡಿಯಾದವರು ಆಗಮಿಸಿದ್ದವರೇ ವಿಶ್ವ ಸರ್ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಸಮಸ್ತ ಎಲ್ಲ ತಾಲೂಕಿನ ತಾಲೂಕಾ ಅಧ್ಯಕ್ಷರಿಗೂ ಹಾಗೂ ಕ್ರೀಡಾ ಕಾರ್ಯದರ್ಶಿಗಳಿಗೂ ಹಾಗೂ ಎಲ್ಲ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೂ ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೂ ಆತ್ಮೀಯವಾದ ಸುಸ್ವಾಗತವನ್ನು ಕೋರುತ್ತಾ, ಮೊದಲಿಗೆ ನ್ಯಾಷನಲ್ ಆಂಥಮ್ ಒಂದು ಗೀತೆ ಪ್ರಸ್ತುತಪಡಿಸುವುದರೊಂದಿಗೆ ಈ ಒಂದು ಕ್ರೀಡಾಕೂಟವನ್ನು ಆರಂಭಿಸಲಾಗುವುದು.
भारत भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्छल जलधि तरंगा।
तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಒಂದೇ ಅವರಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಸುನೀಲ್ ಕಸ್ತೂರಿ ಸರ್ ಅವರು ಆ,
ಯಾರ ಕಳ್ಸ್ಬೇಕಂತ ಕೇಳ್ರಿ, ಮತ್ತೆ ಬರ್ಲತ್ತ. ಹವಾ ಬಿಟ್ಕೊಡ್ರಿ, ಇದ್ದಾರ ಕರ್ರಿ. ರಾಜ್ಕುಮಾರ್ ಅಣ್ಣ.
ಬೀದರ್ ಟೀಮ್ ರೆಡಿ ಅದ ರೀ.
ಮ್ಯಾಚ್ ಇರ್ತದ ನೋಡ್ರಿ. ಹಲೋ ಕ್ಯಾಪ್ಟನ್, ಎಂಟು ಓವರ್ ಎಂಟು ಓವರ್ ಮ್ಯಾಚ್ ಇರ್ತದ ನೋಡ್ರಿ. ಎಂಟು ಓವರ್ ಮ್ಯಾಚು, ಎರಡು ಓವರ್ ಪವರ್ ಪ್ಲೇ. ಒಬ್ರಿಗೆ ಮಾತ್ರ ಎರಡು ಓವರ್, ಒಬ್ರಿಗೆ ಎರಡೆರಡು ಓವರ್, ಓಕೆನಾ?
ಇದು ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಜಿಲ್ಲಾ ಸಮಿತಿ ಬೀದರ್ ಹಾಗೂ ಎಲ್ಲ ತಾಲೂಕಾ ಶಾಖೆಗಳ ವತಿಯಿಂದ ಇಂದು ಕ್ರೀಡಾಕೂಟವನ್ನು ಆಯೋಜಿಸಲಾಗಿದ್ದು, ಈ ಕ್ರೀಡಾಕೂಟದಲ್ಲಿ ಎಲ್ಲ ಬೀದರ್ ಜಿಲ್ಲೆಯ ಸಮಸ್ತ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಸೇರಿ ಸಹಭಾಗಿತ್ವದಲ್ಲಿ ಇಂದು ಕ್ರಿಕೆಟ್, ಕ್ಯಾರಂ ಹಾಗೂ ಕಬಡ್ಡಿ ಒಂದು ತಂಡಗಳ ರಚನೆಯನ್ನು ಮಾಡಿ ಇಂದು ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಪ್ರತಿ ವರ್ಷ ಒಂದು ಕರ್ತವ್ಯದಲ್ಲಿ ನಿರತರಾಗಿ ಇಪ್ಪತ್ನಾಲ್ಕು ಇಂಟು ಸೆವೆನ್ ಒಂದು ಕರ್ತವ್ಯ ನಿರತದಲ್ಲಿ ಭಾಗಿಯಾಗಿ ಒಂದು ಮಾನಸಿಕ ಮತ್ತು ದೈಹಿಕವಾಗಿ ನಾವೆಲ್ಲರೂ ಕೂಡ ಸದೃಢ ಆಗೋ ಸಲುವಾಗಿ ಈ ಕ್ರೀಡಾಕೂಟವನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ತಿದ್ದೇವೆ. ಈ ವರ್ಷವೂ ಕೂಡ ನಾಲ್ಕನೇ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದು, ಈ ಕ್ರೀಡಾಕೂಟದಲ್ಲಿ ಎಲ್ಲ ನಮ್ಮ ಆ, ತಾಲೂಕಾ ಬೀದರ್ ಜಿಲ್ಲೆಯ ಸಮಸ್ತ ತಾಲೂಕಾ ಅಧ್ಯಕ್ಷರು ಹಾಗೂ ಎಲ್ಲ ಕ್ರೀಡಾ ಕಾರ್ಯದರ್ಶಿಗಳು ಕೂಡ ತಮ್ಮ ಒಂದು ಸಹಭಾಗಿತ್ವವನ್ನು ತನುಮನ ಧನದಿಂದ ತೋರಿಸಿ ಈ ಕ್ರೀಡಾಪಟವನ್ನು ಯಶಸ್ವಿ ಮಾಡಲು ಇಂದು ಆಗಮಿಸಿದ್ದಾರೆ. ಇಂದು ಈ ಒಂದು ಕ್ರೀಡಾಕೂಟಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ನಮ್ಮ ಸುಶೀಲ್ ಸರ್ ಅವರಿಗೂ, ಸಂದೀಪ್ ಗೋಡೆ ಸರ್ ಅವರಿಗೂ ಕೂಡ ಒಂದು ತುಂಬಾ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಆ, ಕ್ರೀಡಾಕೂಟಕ್ಕೆ ನಮಗೆ ಅನುಮತಿಯನ್ನು ನೀಡಿರ್ತಕ್ಕಂತಹ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂತಹ ನಮ್ಮ ಡಾಕ್ಟರ್ ಜ್ಞಾನೇಶ್ವರ್ ನಿಡುಗುಡೆ ಸರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕ್ರೀಡಾಪಟುಗಳಿಗೆ ತಮ್ಮ ಕೇಂದ್ರ ಸ್ಥಾನದಿಂದ ಬಿಡುವು ಮಾಡಿರ್ತಕ್ಕಂತಹ ಎಲ್ಲ ನಮ್ಮ ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೂ ಹಾಗೂ ಆ, ಎಲ್ಲ ತಮ್ಮ ಆಡಳಿತ ವೈದ್ಯ ವೈದ್ಯಾಧಿಕಾರಿಗಳು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದಂತಹ ಎಲ್ಲ ನಮ್ಮ ಸಮಸ್ತ ಜಿಲ್ಲೆಯ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೂ ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ಕ್ರಿಕೆಟ್ ಮತ್ತು ಕಬಡ್ಡಿ ಮತ್ತು ಕ್ಯಾರಂ ಈ ಮೂರು ಆಟಗಳನ್ನು ಆಡಿಸ್ತಾ ಇದ್ದೇವೆ. ಆಲ್ರೆಡಿ ನಮ್ಮಲ್ಲಿ ಆರು ತಂಡಗಳು ಕ್ರಿಕೆಟ್ ಆಡ್ಲಿಕ್ಕೆ ರೆಡಿಯಾಗಿದ್ದಾರೆ, ಮೂರು ತಂಡಗಳು ಕಬಡ್ಡಿ ಆಡ್ಲಿಕ್ಕೆ ರೆಡಿಯಾಗಿದ್ದಾರೆ, ಮತ್ತೆ ಸರಿಸುಮಾರು ಹದಿನೈದು ಜನ ಕ್ಯಾರಂ ಆಡ್ಲಿಕ್ಕೆ ರೆಡಿಯಾಗಿದ್ದಾರೆ. ನಾವು ಬ್ಯಾಡ್ಮಿಂಟನ್ ಸಹ ಇಟ್ಕೊಂಡಿದ್ದೀವಿ, ಆದರೆ ನಮಗೆ ಒಳ ಕ್ರೀಡಾಂಗಣ ದೊರೆತ ಕಾರಣ ಬ್ಯಾಡ್ಮಿಂಟನ್ ಕೈ ಬಿಡಲಾಗಿದೆ. ಮುಂದಿನ ದಿನಮಾನಗಳಲ್ಲಿ ಸಹ ಇನ್ನ ಹೆಚ್ಚಿನ ಆಟ ಆಡಿಸುವ ಮೂಲಕ ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವೆಲ್ಲರೂ ಖುಷಿಯಿಂದ ಆಟ ಆಡ್ರಿ. ನಮಗ ವಿಶೇಷವಾಗಿ ಹೇಳ್ಬೇಕಾದ್ರೆ ಇವತ್ತಿನ ದಿವಸ ಆಟ ಆಡ್ಲಿಕ್ಕೆ ಅನುಮತಿ ಕೊಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜ್ಞಾನೇಶ್ವರ್ ನಿಡ್ಗುಡಿ ಸಾಹೇಬರಿಗೂ ಸಹ ನಾವು ಚಿರಋಣಿಯಾಗಿರ್ತೇವೆ. ಈ ಒಂದು ಆ, ರಜೆ ಅಥವಾ ಈ ಒಂದು ಆ, ಆಟ ಆಟ ಆಡ್ಲಿಕ್ಕೆ ಅವಕಾಶ ನೀಡಲು ಪ್ರೋತ್ಸಾಹಿಸಿದಂತ ನಮ್ಮ ಆತ್ಮೀಯ ಸ್ನೇಹಿತರಾದ ಶಮಿ ಪಟೇಲ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತೇನೆ. ಹಾಗೆ ತಮಗೆಲ್ಲರಿಗೂ ಸಹ ಶುಭ ಹಾರೈಸಿ ಮತ್ತೆ ಎಲ್ಲರೂ ಸಹ ಆ, ಬಿಡುವು ಮಾಡಿಕೊಂಡು ಇವತ್ತು ನೀವು ಇಲ್ಲಿ ಆಟ ಆಡ್ಲಿಕ್ಕೆ ಬಂದಿದ್ದು ತಮಗೂ ಎಲ್ಲರಿಗೂ ಆತ್ಮೀಯದಂತ ಸ್ವಾಗತವನ್ನು ಕೋರುತ್ತಾ ತಾವೆಲ್ಲರಿಗೂ ಆಟ ಪ್ರಾರಂಭ ಮಾಡ್ಬೇಕಂತೇಳಿ ವಿನಂತಿಸಿಕೊಳ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘ ಬೀದರ್ ಶಾಖೆ ವತಿಯಿಂದ ನಾವು ನಾಲ್ಕನೇ ವಾರ್ಷಿಕ ಉತ್ಸವದ ಅಂಗವಾಗಿ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರ್ತೇವೆ. ಈ ಕ್ರೀಡಾಕೂಟದ ಮುಖ್ಯ ಉದ್ದೇಶವೇನೆಂದರೆ, ನಾವು ಇಡೀ ವರ್ಷ ನಮ್ಮ ಕರ್ತವ್ಯಕ್ಕೆ ಅಣಿಯಾಗಿ ನಮ್ಮ ದೈಹಿಕ ಮತ್ತು ಮಾನಸಿಕ ದೈಹಿಕ ಮತ್ತು ಮಾನಸಿಕ ಸಮಯ ಕೊಡಲಾರದೆ ಕೇವಲ ನಾವು ಇಡೀ ಜೀವನದಲ್ಲಿ ಕೆಲಸ ಕೆಲಸ ಅಂತ ಹೇಳಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಎರಡು ದಿವಸ ಆದರೂ ಸಹ ನಾವು ನಮ್ಮ ನಮ್ಮ ಒಂದು ದೈಹಿಕವಾಗಿ ಸದೃಢರಾಗಲು ಮತ್ತು ಮಾನಸಿಕವಾಗಿ ಸದೃಢರಾಗಲು ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಕ್ರೀಡೆ ಆಡುವ ಮೂಲಕ ನಾವೆಲ್ಲರೂ ಸಹ ಒಂದು ಖುಷಿದ ಒಂದು ಹಬ್ಬ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಈ ಎರಡು ದಿವಸಗಳ ಕಾಲ ಸಂತೋಷದಿಂದ ತಾವೆಲ್ಲರೂ ತಾವೆಲ್ಲ ತಮ್ಮ ಕಷ್ಟಗಳನ್ನ, ತಮ್ಮ ಕಾರ್ಪಣ್ಯಗಳನ್ನ ಬದಿಗೊತ್ತಿಟ್ಟುಕೊಂಡು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಸಂತೃಪ್ತಿ ಪಡ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಕ್ರೀಡೆಯನ್ನ ಆಯೋಜನೆ ಮಾಡಿದ್ದೇವೆ. ಈ ಕ್ರೀಡೆಗೆ ನಮ್ಮ ಏಳು ತಾಲೂಕಲ್ಲಿಂದ ಬಸವ ಕಲ್ಯಾಣ್, ಹುಮ್ನಾಬಾದ್, ಚಿಟಗುಪ್ಪ, ಬಾಲ್ಕಿ, ಔರಾದ್, ಬೀದರ್ ಮತ್ತು ಬೀದರ್ ರೂರಲ್ ಮತ್ತು ಅರ್ಬನ್ ಈ ಎಲ್ಲರೂ ಸಹ ಕ್ರಿಕೆಟ್ ಟೀಮ್ಗಳನ್ನ ರೆಡಿ ಮಾಡಿ ಇವತ್ತು ನೀವು ಆರು ಟೀಮ್ಗಳನ್ನ ರೆಡಿ ಮಾಡಿ ಇಲ್ಲಿ ಆಡಕ್ ಬಂದಿದ್ರಿ. ತಮಗೆಲ್ಲ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
ಮತ್ತೆ ಎಲ್ಲರೂ ಸಹ ಒಂದು ಪ್ರೀತಿ ವಿಶ್ವಾಸದಿಂದ ಆಟ ಆಡಬೇಕು. ಗೆಲುವು ಸೋಲು ಎಲ್ಲರಿಗೂ ಒಂದೇ ಇರುತ್ತದೆ, ನಾವೆಲ್ಲರೂ ಒಂದೇ. ಇಲ್ಲಿ ಯಾರು ಗೆದ್ರು ನಾವೇ ಗೆದ್ದದು, ಯಾರು ಸೋತರು ನಾವೇ ಸೋಲೋದು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ವೈಮನಸ್ಸುಗಳಾಗ್ಲಿ ಅಥವಾ ಜಿಗುಪ್ಸೆಗಳಲ್ಲಾಗ್ಲಿ ಉಂಟು ಮಾಡ್ಕೋಬಾರ್ದಂತಕ್ಕಂಥ ಮನವಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತೆ ಈ ಒಂದು ಕ್ರೀಡೆಗೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸುಶೀಲ್ ಕುಮಾರ್ ಹಾಗೂ ಡಾಕ್ಟರ್ ಸಂದೀಪ್ ಗೋಡೆ ಅವರಿಗೂ ಸಹ ಆತ್ಮೀಯವಾದಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಈ ಒಂದು ಕ್ರೀಡಾಕೂಟವನ್ನ ಮೇಲ್ವಿಚಾರಣೆ ಮಾಡಲು ಅಂಪೈರ್ ಆಗಿ ಆಗಮಿಸಿದಂತ ನಮ್ಮ ಬುಲೆಟ್ ಬಸಣ್ಣ ಸಾಹೇಬರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕ್ರೀಡೆಯಲ್ಲಿ ಸತತವಾಗಿ ಕಾರ್ಯನಿರ್ವಹಿಸುತ್ತಿದ್ದ ನಮ್ಮ ಕ್ರಿಯಾಶೀಲ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಿವೇಕ್ ಸ್ವಾಮಿ ಅವರು ಹಾಗೂ ಕ್ರಿಯಾಶೀಲ ಕೋಶಾಧ್ಯಕ್ಷರಾದಂತಹ ಅಲಿಮುದ್ದೀನ್ ಅವರು ಮತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರಾದಂತಹ ಸುಭಾಷ್ ಕಾಮಶೆಟ್ಟಿ ಅವರು, ಶಮಿ ಪಟೇಲ್ ಅವರು, ರಫಿಯುದ್ದೀನ್ ಅವರು, ಆಮೇಲೆ ನಮ್ಮ ಔರಾದ್ನ ಪರ್ವೇಜ್ ಅವರು, ಕಮಲ್ ನಗರ್ನ ಕೇದಾರ್ನಾಥ್ ಅವರು, ವಿಲ್ಸನ್ ಹುಮ್ನಾಬಾದ್ನ ವಿಲ್ಸನ್ ಅವರು, ಮತ್ತೆ ಚಿಟಗುಪ್ಪದ ವಿಕಾಸ್ ಅವರು, ಇವರೆಲ್ಲರೂ ಸಹ ತನುಮನದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಮತ್ತು ವಿಶೇಷವಾಗಿ ಎಲ್ಲಾ ತಾಲೂಕಿನ ಕ್ರೀಡಾ ಕಾರ್ಯದರ್ಶಿಗಳು ಸಹ ಇದಕ್ಕೆ ಮುತುವರ್ಜಿ ವಹಿಸಿ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಾರೆ. ತಾವೆಲ್ಲರೂ ಖುಷಿಲಿಂದ ಆಟ ಆಡುವ ಮೂಲಕ ಈ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ ವತಿಯಿಂದ ಜಿಲ್ಲಾ ಘಟಕದಿಂದ ಆಯೋಜಿಸಿರುವ ಈ ಒಂದು ಕ್ರೀಡಾಕೂಟಕ್ಕೆ ನಾವು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಅಧ್ಯಕ್ಷರಿಗೆ. ಹಾಗೆ ಈ ಒಂದು ನಮ್ಮ ಬಸವ ಕಲ್ಯಾಣ ತಂಡದಿಂದ ನಾವು ಎಲ್ಲ ತಂಡದ ಸದಸ್ಯರು, ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಮಾನ್ಯ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಒಂದು ಒಂದು ಅವರ ನಿ- ಸಹಯೋಗದೊಂದಿಗೆ ಇಂದು ನಮಗೆ ಎರಡನೇ ಶನಿವಾರ ಒಂದು ನಮ್ಮ ಅನುವು ಮಾಡಿಕೊಟ್ಟು ಈ ಒಂದು ಕ್ರೀಡಾಕೂಟಕ್ಕೆ ನಾವೆಲ್ಲರೂ ಬಸವ ಕಲ್ಯಾಣ ವತಿಯಿಂದ ತಂಡವನ್ನು ರಚನೆ ಮಾಡಿಕೊಂಡು ಇಲ್ಲಿ ಆಗಮಿಸಿದ್ದೇವೆ. ಪ್ರತಿನಿತ್ಯ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳ ಒಂದು ಒತ್ತಡದಲ್ಲಿಯೂ ಸಹ ಈ ಒಂದು ನಾವು ದೈಹಿಕವಾಗಿ ಮಾನಸಿಕವಾಗಿ ನಾವು ಸದೃಢರಾಗಿರ್ಬೇಕಾದ್ರೆ ನಮಗ ದೈಹಿಕ ಚಟುವಟಿಕೆ ಬಹಳ ಅತ್ಯಮೂಲ್ಯ ಹಾಗೂ ಅಗತ್ಯ ಇರುವಂತಹ ಈ ಇಂದಿನ ಸನ್ನಿವೇಶದಲ್ಲಿ ಇಂದು ನಾವು ಕ್ರೀಡಾಕೂಟದಲ್ಲಿ ಎಲ್ಲರೂ ಸಹ ಕ್ರೀಡೆಯಲ್ಲಿ ಭಾಗವಹಿಸಿ ಇಂದಿನ ದಿ- ದಿವಸ ನಾವು ನಾವು ಕ್ರಿಕೆಟ್ ತಂಡವನ್ನು ಆಯೋಜನೆ ಮಾಡಿ ಇಲ್ಲಿ ಕ್ರಿಕೆಟ್ ಅನ್ನು ನಡೀತಾ ಇದೆ. ಈ ತಂಡಕ್ಕೆ ನಾವೆಲ್ಲರೂ ಸಹ ಹೋ- ಗೆಲುವು ಮತ್ತು ಸೋಲು ಅಂತಕ್ಕಂಥದ್ದು ಸಾಧಾರಣ. ಗೆಲುವು ಆದರೂ ಸಹ ನಾವೆಲ್ಲರೂ ಖುಷಿಯಿಂದ ಇರ್ತೀವಿ, ಸೋಲಾದರೂ ಸಹ ಮತ್ತೆ ಮುಂದಿನ ಸಾರಿ ಪ್ರಯತ್ನ ಮಾಡಿ ಮತ್ತೆ ಗೆಲುವು ಸಾಧಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಔರಾದ್ ತಾಲೂಕಲ್ಲಿಂದ ಸುಮಾರು ಹನ್ನೊಂದು ಹದಿನೈದು ಮಂದಿ ಪ್ಲಾನ್ ಹಾಕಿದ್ದೇವೆ. ಸದ್ಯಕ್ಕೆ ಹತ್ತು ಮಂದಿ ಪ್ರೆಸೆಂಟ್ ಇದ್ದಾರೆ. ಹೋದ ವರ್ಷ ಲಾಸ್ಟ್ ಟೈಮ್ ನಾವೇ ವಿನ್ನರ್ ಇದ್ದೀವಿ. ಈ ಟೈಮ್ನು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡೋಣ. ಯಾಕಂದ್ರೆ ಟೀಮ್ ಸ್ಪಿರಿಟ್ ಎಲ್ಲರೂ ಉಲ್ಲಾಸಲಿಂದ ಬಂದಿದ್ದಾರೆ. ಅಲ್ಲಿ ಎಲ್ಲರೂ ಇವೆಲ್ಲ ಬೇರೆ ತಾಲೂಕದವ್ರು ನಮ್ಮ ಅಣ್ಣ ತಮ್ಮವರೇ. ಬಟ್ ಈ ಟೈಮ್ ಟೀಮ್ ಸ್ಪಿರಿಟ್ಲಿಂದ ಆಡೋಣ, ಒಂದು ಏನೋ ಒಂದು ಒಳ್ಳೆ ಹೆಸರು ತಕ್ಕೊಂಡು ಅವ್ರ ವಿನ್ ಕೊಡೋಣ ಅಂತ ಈ ಉದ್ದೇಶದಿಂದ ಬಂದೀವಿ. Thank you.
Power play ಎರಡು ಓವರ್, ಇಬ್ಬರಿಗೆ ಮೂರ್ ಮೂರ್ ಓವರು, ಒಬ್ರಿಗೆ ಎರಡು, ಒಬ್ರಿಗೆ ಒಂದು ಓವರ್. ಒಂದ್ ಹಾಕ್ರಿ, ಎರಡು ಹಾಕ್ರಿ, ಎರಡು ಓವರ್ ಸಿಗ್ತಾವ ನೋಡ್ರಿ. ಇಬ್ರಿಗೆ ಮೂರ್ ಹಾಕ್ಬೋದು, ಕಡೆ ಮೂರಕ್ಕಿಂತ ಹೆಚ್ಚಿಗೆ ಹಾಕಂಗಿಲ್ಲ. ಒಬ್ರಿಗೆ ಮೂರು ಬೇಬಿ ಓವರ್ ಇಲ್ಲ ನಮ್ಮಲ್ಲಿ.
ಓಕೆ,
ಬೋತ್ are captain.
ಈ ಕಡೆ ಸರ್, ಈ ಕಡೆ ಮುಖ ಮಾಡ್ರಿ. ಹಾ, ರೈಟ್.
ಓಕೆನಾ? ಯಾರು ಕಾಲ್ ಮಾಡ್ತೀರಿ? ಕಾಲ್ ಯಾರು ಮಾಡ್ತೀರಿ?
ಹ್ಮ್ ಹ್ಮ್
ಹಾ, ಮಾಡ್ಲೆ? ಇವ್ರು ಮಾಡ್ಲೆ? ಇಲ್ಲ ಇಲ್ಲ, ಕಾಲ್ ಯಾರು ಮಾಡ್ತೀರಿ ಅಂದ್ರೆ ಇವ್ರೇ ಕಾಲ್ ಮಾಡ್ಬೇಕು, ನೀವು ಕನ್ಫ್ಯೂಸ್ ಮಾಡ್ಬೇಡ್ರಿ.
ಹ್ಮ್ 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 ನೆಂದ್ರ ತೆಗಿಬೇಡ್ರಿ ಯಾರು ಬಿ.
ಹಾ, ಒಂದ್ ಸೆಕೆಂಡ್. ಏನ್ ತಗೋತೀರಿ?
ಓವರಿನ ಮೊದಲನೇ ಬಾಲು ವೈಡ್. ಮೊದಲನೇ ಬಾಲ್ ಲೈಕೋಬಿನ್ ಅವರು ಚೆನ್ನಾಗಿ ಎಸೆತ, ಒಂದು ರನ್. ಬೀದರ್ ಕ- ಬಸವ ಕಲ್ಯಾಣ್ ಕಡೆಯಿಂದ ಒಂದು ರನ್.
जय
बहुत अच्छी गेंद। देखो दिल, ओ, सुभाष फ्री हिट।
मल्लिकार्जुन के बल्ले से नो बॉल, लगता है कि लाइन से थोड़े से बाहर चला गया है पैर। अच्छा बैकअप यहाँ पर रमेश के हाथ में
अच्छा रनिंग, बहुत बढ़िया रनिंग।
बेहतरीन यहाँ पर मिड मिड विकेट की तरफ हल्का सा।
बॉलिंग। बहुत ही शानदार शॉट, कैच था मगर फोर रन के लिए।